ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿಂದ ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಫೈನಾನ್ಷಿಯಲ್ಸ್ ಹೇಗಿದೆ, ಶಾರ್ಟ್ ಟರ್ಮ್ ಲಾಭಕ್ಕಾಗಿ ನೋಡೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಹೇಗಿದೆ, ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಕಂಪನಿಯನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಯಾವುದು ಅಂತ ನೋಡಬಹುದು, Crizac Limited. ಕಂಪನಿಯ ಹೆಸರು Crizac Limited ಅಂತ ಲೋಗೋದಲ್ಲಿ ನೋಡಬಹುದು. Crizac, making education easy. ಕಂಪನಿಯ ಲೋಗೋದಲ್ಲಿ ಎಜುಕೇಶನ್ ಅಂತ ಇದೆ. ಹಾಗಾದ್ರೆ ಎಜುಕೇಶನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತಾ? ಅದನ್ನ ನೋಡೋಣ. ನಾವು ನೋಡಬಹುದು, ಎರಡ್ ಸಾವಿರದ ಹನ್ನೊಂದರಲ್ಲಿ ಶುರುವಾಗಿರುವಂತಹ company. Crizac Limited is a B to B education platform, business to business education platform ಅಂತ ಹೇಳ್ತಾ ಇದೆ. ಹಾಗೆ for agents and global institutions of higher education, offering international student recruitment solutions to global institutions of higher education in the United Kingdom, Canada, Republic of Ireland, Australia and New Zealand. ಅಂದ್ರೆ ಈ ದೇಶಗಳಲ್ಲಿ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ ರೆಕ್ರೂಟ್ಮೆಂಟ್ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಯಾವುದೋ ಒಬ್ಬ ಸ್ಟೂಡೆಂಟ್, ಇಂಡಿಯಾದ ಸ್ಟೂಡೆಂಟ್, ಅವನು ಯುನೈಟೆಡ್ ಕಿಂಗ್ಡಮ್ ಅಲ್ಲೋ, ಕೆನಡಾದಲ್ಲೋ, ಐರ್ಲೆಂಡ್ ಅಲ್ಲೋ, ಆಸ್ಟ್ರೇಲಿಯಾದಲ್ಲೋ ಓದಬೇಕು ಅನ್ನೋ ಪ್ಲಾನ್ ಇಟ್ಕೊಂಡಿದ್ರೆ ಅಂತವರನ್ನ ಈ ಇನ್ಸ್ಟಿಟ್ಯೂಷನ್ಸ್ ಜೊತೆ ಲಿಂಕ್ ಮಾಡಿಸಿ ಫರ್ದರ್ ಪ್ರೋಸೆಸ್ಗೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಲೈಕ್ ಏಜೆಂಟ್ಸ್ ತರ ಕೆಲಸ ಮಾಡುತ್ತೆ ಈ ಕಂಪನಿ. ಹಾಗೆ ನೋಡ್ಬೋದು, ಓವರ್ ಎಪ್ಪತ್ತೈದು ಕಂಟ್ರೀಸ್ ಅಲ್ಲಿ ಈ ಕಂಪನಿ ಕೆಲಸವನ್ನ ಮಾಡ್ತಾ ಇದೆ. Not only ಇಲ್ಲಿ ಮೆನ್ಷನ್ ಮಾಡಿರುವಂತಹ ಕಂಪನೀಸ್, ಸುಮಾರು ಎಪ್ಪತ್ತೈದು ದೇಶಗಳಲ್ಲಿ ಈ ಕಂಪನಿ ತನ್ನ ಏಜೆಂಟ್ಸ್ ಮೂಲಕ ಸ್ಟೂಡೆಂಟ್ಸ್ ಎನ್ರೋಲ್ಮೆಂಟ್ ಮಾಡ್ತಾ ಇದೆ. ಹಾಗೆ nearly six lakh student applications ಅನ್ನು ಪ್ರೋಸೆಸ್ ಮಾಡಿದೆ ಇಲ್ಲಿವರೆಗೂ. ನೂರ ಮೂವತ್ತೈದು ಗ್ಲೋಬಲ್ ಇನ್ಸ್ಟಿಟ್ಯೂಷನ್ಸ್ ಜೊತೆ ಕಂಪನಿ ಟೈ ಅಪ್ ಅನ್ನ ಹೊಂದಿದೆ. ಸುಮಾರು ಏಳು ಸಾವಿರದ ಒಂಬೈನೂರು ಏಜೆಂಟ್ಸ್ ರಿಜಿಸ್ಟ್ರೇಷನ್ ನ ಹೊಂದಿದೆ ಕಂಪನಿ. ಅದರಲ್ಲಿ ಎರಡ್ ಸಾವಿರದ ಐನೂರ ಮೂವತ್ತೆರಡು ಆಕ್ಟಿವ್ ಏಜೆಂಟ್ಸ್ ಇದ್ದಾರೆ ಅನ್ನುವಂತ ಮಾಹಿತಿಯನ್ನ ಕೊಡ್ತಾ ಇದೆ. ಜೊತೆಗೆ ಇಂಡಿಯಾದಲ್ಲಿ ಸಾವಿರದ ಐನೂರ ಇಪ್ಪತ್ನಾಲ್ಕು ಆಕ್ಟಿವ್ ಏಜೆಂಟ್ಸ್ ಇದ್ದಾರೆ ನೋಡಬಹುದು. ಜೊತೆಗೆ ಕಂಪನಿ ಕನ್ಸಲ್ಟೆಂಟ್ಸ್ ಅನ್ನು ಕೂಡ ಹೊಂದಿದೆ. ಕೆಮರೋನ್ ಅಲ್ಲಿ, ಚೀನಾ, ಘಾನಾ, ಕೀನ್ಯಾಗಳಲ್ಲಿ ಕಂಪನಿ ಮುನ್ನೂರ ಇಪ್ಪತ್ತೊಂಬತ್ತು ಎಂಪ್ಲಾಯೀಸ್ ಅನ್ನ ಹೊಂದಿದೆ. ಟೆನ್ ಕನ್ಸಲ್ಟೆಂಟ್ಸ್ ಅನ್ನ ಹೊಂದಿರೋ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತಾ ಇದೆ. ಒಟ್ಟಿನಲ್ಲಿ ಎಜುಕೇಶನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹೊರ ದೇಶಗಳಲ್ಲಿ ಎಜುಕೇಶನ್ ಮಾಡಬೇಕು ಅನ್ನುವಂತ ಇಂಟ್ರೆಸ್ಟ್ ಇರೋರಿಗೆ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ ಜೊತೆ ಲಿಂಕ್ ಮಾಡಿಸಿ ಅಲ್ಲಿನ ಅಡ್ಮಿಷನ್ ಪ್ರೊಸೀಜರ್ಗೆ ಹೆಲ್ಪ್ ಮಾಡುವಂತ ಕೆಲಸವನ್ನು ಮಾಡುತ್ತೆ ಈ ಕಂಪನಿ. ಹಾಗೆ ಇತ್ತೀಚಿನ ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ three years data company present ಮಾಡಿದೆ. ಅಸೆಟ್ ಒಳ್ಳೆ ಪ್ರಮಾಣದಲ್ಲಿ ಬೆಳೆದಿದೆ ನೋಡಬಹುದು ವರ್ಷದಿಂದ ವರ್ಷಕ್ಕೆ. ರೆವೆನ್ಯೂ ಕೂಡ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ.
ಪ್ಯಾಟ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಎಬಿಟಾ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ವರ್ತ್ ಇಂಪ್ರೂವ್ ಆಗಿದೆ. ಬಾರೋಯಿಂಗ್ ಜಸ್ಟ್ ಏಟ್ ಲ್ಯಾಕ್ಸ್ ಇದೆ. ಬಾರೋಯಿಂಗ್ ಏನು ಅಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲ. ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಈ ನಂಬರ್ಸ್ ಅನ್ನ ನೋಡಿದ್ರೆ. ಜೊತೆಗೆ ಸಾಲ ಇಲ್ಲ, ಕಡಿಮೆ ಇದೆ, ಬರೀ ಎಂಟು ಲಕ್ಷ, ಅಷ್ಟೇನು ಮ್ಯಾಟರ್ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ನಾಲ್ಕು ಸಾವಿರದ ಇನ್ನೂರ ಎಂಬತ್ತೇಳು ಕೋಟಿ ಇದೆ as per I P O price. ಇನ್ನು ಆಬ್ಜೆಕ್ಟ್ಸ್ ಆಫ್ the issue ನೋಡಿದ್ರೆ, the company will not receive any proceeds of the offer for sale by the selling shareholders. ಅಂದ್ರೆ ಇಲ್ಲಿ ಕಂಪನಿ ಹತ್ರ ಯಾವುದೇ ರೀತಿಯ ಅಮೌಂಟ್ ಹೋಗ್ತಾ ಇಲ್ಲ, ಕಾರಣ ಕಂಪನಿ ತನ್ನ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇಲ್ಲ. ಈ ಹಿಂದೆ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ತಮ್ಮ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. I P O ಮೂಲಕ ಅವರು ಒಂದಷ್ಟು ಸ್ಟೇಕ್ ಸೇಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಕಂಪನಿಗೆ ಯಾವುದೇ ರೀತಿಯ ಅಮೌಂಟ್ ಹೋಗೋದಿಲ್ಲ. ಇನ್ನು I P O ಡೀಟೇಲ್ಸ್ಗೆ ಬಂದ್ರೆ, ಜುಲೈ ಎರಡು ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, ಜುಲೈ ನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ಬಂದು ಟೂ ರುಪೀಸ್ ಪರ್ ಶೇರ್ ಇರುತ್ತೆ. ಇಶ್ಯೂ ಪ್ರೈಸ್ ಬ್ಯಾಂಡ್ ಇನ್ನೂರ ಮೂವತ್ತ್ ಮೂರಿಂದ ಇನ್ನೂರ ನಲವತ್ತೈದು ರೂಪಾಯಿ ಪರ್ ಶೇರ್. ಲಾಟ್ ಸೈಜ್ ಬಂದು ಅರವತ್ತೊಂದು ಶೇರ್ಸ್ ಆಗಿರುತ್ತೆ. Sale type O F S ಆಗಿರುತ್ತೆ. ಅಂದ್ರೆ ನಾವು ಆವಾಗಲೇ ನೋಡಿದ್ವಲ್ಲ, ಕಂಪನಿ ಹತ್ರ ಯಾವುದೇ ಅಮೌಂಟ್ ಹೋಗ್ತಾ ಇಲ್ಲ. ಪೂರ್ತಿ ಇಲ್ಲಿ pre I P O investors stake sale ಅನ್ನ ಮಾಡ್ತಿದ್ದಾರೆ. ಟೋಟಲ್ ಇಶ್ಯೂ ಸೈಜ್ ಬಂದು ಎಂಟುನೂರ ಅರವತ್ತು ಕೋಟಿ. ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. N S C, B S E ಎರಡು ಕಡೆ ಲಿಸ್ಟ್ ಆಗುತ್ತೆ. ನಂತರ ರಿಸರ್ವೇಶನ್ ಗೆ ಬಂದ್ರೆ Q A B fifty percent reservation ಇದೆ, ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ, N I A fifteen percent reservation ಅನ್ನು ಹೊಂದಿದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡಿದ್ರೆ ಜುಲೈ ಎರಡಕ್ಕೆ ಓಪನ್ ಆಗುತ್ತೆ, ನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಜುಲೈ ಏಳಕ್ಕೆ ಇರುತ್ತೆ, ಅಂದ್ರೆ ನೆಕ್ಸ್ಟ್ ಮಂಡೇ. ಅಲಾಟ್ ಆಗದೆ ಇದ್ರೆ ಜುಲೈ ಎಂಟನೇ ತಾರೀಕಿಂದ ರೀಫಂಡ್ಸ್ ಸ್ಟಾರ್ಟ್ ಆಗುತ್ತೆ. ಅಲಾಟ್ ಆದವರಿಗೆ ಜುಲೈ ಎಂಟಕ್ಕೆ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಟೆಂಟೇಟಿವ್ ಲಿಸ್ಟಿಂಗ್ ಬಂದು ಜುಲೈ ಒಂಬತ್ತಾಗಿರುತ್ತೆ, ಮುಂದಿನ ಬುಧವಾರ. ಇನ್ನು ಲಾಟ್ ಸೈಜ್ ರಿಟೇಲ್ ಅಲ್ಲಿ ಮಿನಿಮಮ್ ಒಂದ್ ಲಾಟ್ ಅರವತ್ತೊಂದು ಶೇರ್ಸ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಮಿನಿಮಮ್ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಏಳ್ನೂರ ತೊಂಬತ್ಮೂರು ಶೇರ್ಸ್ ಒಂದ್ ಲಕ್ಷ ತೊಂಬತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ ಬೇಕಾಗುತ್ತೆ. ಇನ್ನು ಎಸ್ ಎಚ್ ಎನ್ ಐಲಿ ಹದಿನಾಲ್ಕರಿಂದ ಅರವತ್ತಾರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಬಿ ಎಚ್ ಎನ್ ಐಲಿ ಅರವತ್ತೇಳು ಲಾಟ್ಸ್, ಮ್ಯಾಕ್ಸಿಮಮ್ ಹತ್ತು ಲಕ್ಷದ ಒಂದ್ ಸಾವಿರದ ಮುನ್ನೂರ ಹದಿನೈದು ರೂಪಾಯಿ ಬೇಕಾಗುತ್ತೆ. ಇನ್ನು ಹೋಲ್ಡಿಂಗ್ ಗೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದೆ ಪ್ರೊಮೋಟರ್ ಹೋಲ್ಡಿಂಗ್. ಪೋಸ್ಟ್ ಇಶ್ಯೂ ಅನ್ನು ಅಪ್ಡೇಟ್ ಆಗಿಲ್ಲ, ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಆಗುತ್ತೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಟೆಂಟೇಟಿವ್ ಶೆಡ್ಯೂಲ್ ಏನು, ಲಾಟ್ ಸೈಜ್ ಏನು, ಪ್ರೈಸ್ ಏನು, ಎಲ್ಲವೂ ಕೂಡ. ಇನ್ನು ವ್ಯಾಲ್ಯೂಯೇಷನ್ ವಿಚಾರಕ್ಕೆ ನಾವು ಬರೋದು ನೋಡಬಹುದು, pre issue twenty six point six six ಇಂದ twenty eight point zero three ಇದೆ according to I P O price band. Post issue ಕೂಡ ಸೇಮ್ ಇರುತ್ತೆ, ಅಲ್ಲೇನು ಬದಲಾವಣೆ ಇಲ್ಲ. ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ಏನಿಲ್ಲ, ಸ್ವಲ್ಪ ಓವರ್ ವ್ಯಾಲ್ಯೂಡ್ ಅಂತಾನೆ ಹೇಳ್ಬೋದು. ಯೂಶಲಿ ಕಮ್ಮಿ ವ್ಯಾಲ್ಯೂಯೇಷನ್ ಗೆ ಬರುವಂತ I P ಒಗಳ ಸಂಖ್ಯೆ ಕಡಿಮೆ. ಅದೇ ರೀತಿ ಈ ಕಂಪನಿ ಕೂಡ ಸ್ವಲ್ಪ ವ್ಯಾಲ್ಯೂಯೇಷನ್ ಜಾಸ್ತಿನೇ ಮಾಡಿದೆ ಅಂತಾನೆ ಹೇಳ್ಬೋದು. ಬಟ್ ಕೆಲವು I P ಒಗಳನ್ನ ನೋಡಿದ್ವಿ ನಾವು, ಲಾಸ್ಟ್ ವೀಕ್ ನೋಡಿದ್ವಿ, ಕೆಲವನ್ನ ತುಂಬಾನೇ ಹೈ ಪಿ ಇತ್ತು. ಆ ರೀತಿ ಏನಿಲ್ಲ ಅಂತಾನೆ ಹೇಳ್ಬೋದು ಅವುಗಳಿಗೆ ಕಂಪೇರ್ ಮಾಡಿದ್ರೆ. ಹಾಗಂತ ಲೋ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಏನ್ ಸಿಗ್ತಾ ಇಲ್ಲ. ಇನ್ನು return on net worth thirty ಇದೆ, N A V twenty eight, R O C forty ಇದೆ, ಎಬಿಟಾ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ, ಡೆಟ್ ಟು ಇಕ್ವಿಟಿ ಝೀರೋ ಇದೆ, ಕಾರಣ ಬರೀ ಎಂಟು ಲಕ್ಷ ಇದೆ ಅಷ್ಟೇ ಸಾಲ. ಒಳ್ಳೆ ಸೈನ್, ಯಾವುದೇ ರೀತಿಯ ಸಾಲ ಇಲ್ಲದೆ ಇರೋದು. ಇನ್ನು ಯಾವ್ದಾದ್ರು ಕಂಪನಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತಾ? ಲಿಸ್ಟೆಡ್ ಪೀರ್ಸ್ ನೋಡಬಹುದು. ಕ್ರಿಜಾಕ್ ಕೆಲಸ ಮಾಡುವಂತ ಸೆಕ್ಟರ್ ಅಲ್ಲಿ ಇಂಡಿಯಾ ಮಾರ್ಟ್ ಇಂಟರ್ಮೆಶ್ ಅನ್ನ ತೋರಿಸ್ತಾ ಇದ್ದಾರೆ ಇಲ್ಲಿ. ಗೊತ್ತಿಲ್ಲ ಯಾವ ರೀತಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಅದು I D P education ಕೂಡ ಕಂಪನಿ ಇದೆ ಈಗಾಗಲೇ. ಇಂಡಿಯಾ ಮಾರ್ಟ್ ಇಂಟರ್ಮೆಶ್ ಬೇರೆ ಬೇರೆ ಬಿಸ್ನೆಸ್ ಮಾಡುತ್ತೆ. ಹಾಗಾಗಿ ನಾವು ಡೈರೆಕ್ಟ್ ಓವರ್ ಆಲ್ ನಂಬರ್ಸ್ ಅನ್ನ ಕಂಪೇರ್ ಮಾಡೋದು ಅಷ್ಟು ಸರಿ ಆಗೋದಿಲ್ಲ. But I D P education ಸ್ವಲ್ಪ ಕಂಪೇರ್ ಮಾಡಬಹುದು. ಇ ಪಿ ಎಸ್ ನೋಡಬಹುದು, ಜೀರೋ ಪಾಯಿಂಟ್ ಫೋರ್ ಏಟ್ ಇದೆ, ಏಟ್ ಪಾಯಿಂಟ್ ಸೆವೆನ್ ಫೋರ್ ಇದೆ ಈ ಕ್ರಿಜಾಕ್. P ratio I D P ಕಡಿಮೆ ಇದೆ. ಬಟ್ ರೆವಿನ್ಯೂ ನೋಡಬಹುದು, ಜಸ್ಟ್ ಹಂಡ್ರೆಡ್ ಕ್ರೋರ್ಸ್ ಇದೆ, ಇದು eight forty nine crore. Big difference ಇದೆ. ತುಂಬಾನೇ ಸಣ್ಣ ಕಂಪನಿ I D P. ಏನು ನಾನು ಯಾವಾಗ್ಲೂ ಹೇಳಾಗೆ ಲಾಂಗ್ ಟರ್ಮ್ಗೆ ಅಂತ ಖಂಡಿತ ನಾನು ಪ್ರಿಫರ್ ಮಾಡೋದಿಲ್ಲ ninety nine percent of the companies ಅನ್ನ I P ಒದಲ್ಲಿ. ಒಂದೆರಡು ಮೂರು ಕ್ವಾರ್ಟರ್ ಕಂಪನಿಗಳ ಬಿಸ್ನೆಸ್ ಅನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಅಂತೂ ನಾನು ಈ ಕಂಪನಿಯನ್ನು ಪ್ರಿಫರ್ ಮಾಡೋದಿಲ್ಲ. ಇನ್ ಕೇಸ್ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟೋ ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗೋದಿಲ್ಲ. ಅದು ನಿಮ್ಗೆಲ್ರಿಗೂ ಗೊತ್ತಿದೆ ಅನ್ಕೊಳ್ತೀನಿ. ನಾನು ಅದನ್ನು ಕೂಡ ರಿಪೀಟ್ ಮಾಡ್ತೀನಿ ಮತ್ತೆ. ನೋಡಬಹುದು, as of now twenty one rupees trade ಆಗ್ತಾ ಇದೆ. ಅಪ್ಪರ್ ಬ್ಯಾಂಡ್ ಪ್ರೈಸ್ ಬಂದು ಇನ್ನೂರ ನಲವತ್ತೈದು ರೂಪಾಯಿ per share. Plus twenty one ಮಾಡಿದ್ರೆ ಇನ್ನೂರ ಅರವತ್ತಾರು ರೂಪಾಯಿಗೆ ಲಿಸ್ಟ್ ಆಗೋ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಎಂಟೂವರೆ ಪರ್ಸೆಂಟ್ ಪ್ರೀಮಿಯಂ ಇದೆ ಆಸ್ ಆಫ್ now. ನಾಳೆ ನಾಡಿದ್ರಲ್ಲಿ ಚೇಂಜ್ ಆಗ್ಬೋದು, ಬಟ್ ಸದ್ಯದ ಮಟ್ಟಿಗೆ ಎಂಟೂವರೆ ಪರ್ಸೆಂಟ್ ಪ್ರೀಮಿಯಂ ಟ್ರೇಡ್ ಆಗ್ತಾ ಇದೆ. ಅಂತಹ ಗ್ರೇಟ್ ಪ್ರೀಮಿಯಂ ಏನಲ್ಲ, ಬಟ್ ಡೀಸೆಂಟ್ ಪ್ರೀಮಿಯಂ ಇದೆ ಅಂತಾನೆ ಹೇಳ್ಬೋದು. ಏನು ಎಂಟೂವರೆ ಪರ್ಸೆಂಟ್ ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗೋದಿಲ್ಲ. ಐದತ್ತು ಪರ್ಸೆಂಟ್ ವೇರಿಯೇಷನ್ ಅದೇ ಆಗುತ್ತೆ. ಅದು ಅಪ್ ಆಗ್ಬೋದು ಅಥವಾ ಡೌನ್ ಕೂಡ ಆಗ್ಬೋದು. ಹಾಗೆ ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ ಟ್ವೆಂಟಿ ಫೈವ್ ಪರ್ಸೆಂಟ್, ಆ ಟಾರ್ಗೆಟ್ ಬ್ಯಾಂಡ್ ಇತ್ತೀಚಿನ ಯಾವುದೇ I P O ನೋಡ್ಲಿಕ್ಕೆ ಸಿಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ನಿನ್ನೆ ಒಂದೆರಡು I P ಒಗಳು ಒಳ್ಳೆ ಲಿಸ್ಟಿಂಗ್ ಲಾಭವನ್ನ ಕೊಟ್ಟಿದ್ದಾವೆ, ಬಟ್ ಅವುಗಳ ಪ್ರೀಮಿಯಂ ಕೂಡ ಅಷ್ಟೇನು ಪಾಸಿಟಿವ್ ಇರಲಿಲ್ಲ ಮುಂಚೆ I P O open ಇದ್ದಂತ ಸಂದರ್ಭದಲ್ಲಿ. ಬಟ್ ಒಳ್ಳೆ ಲಾಭವನ್ನ ಕೊಟ್ಟು ಈ ಕಂಪನಿಯ ಪ್ರೀಮಿಯಂ ಕೂಡ ಎಂಟೂವರೆ ಪರ್ಸೆಂಟ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗಬೇಡಿ. ಯಾಕಂದ್ರೆ ಇತ್ತೀಚಿನ I P ಒಗಳು ಸಾಕಷ್ಟು ಡಿಸಪಾಯಿಂಟ್ಮೆಂಟ್ ಅನ್ನೇ ಮಾಡಿದಾವೆ. ಯಾವ ಏನಂತ ಒಳ್ಳೆ ಲಾಭವನ್ನ ಕೊಡಲಿಲ್ಲ. ಎಸ್ಪೆಷಲಿ ನಿನ್ನೆ ಲಿಸ್ಟ್ ಆದಂತ ಎರಡು I P ಒಗಳನ್ನ ಹೊರತುಪಡಿಸಿದ್ರೆ ಅಂತ ಒಳ್ಳೆ ಲಾಭವನ್ನ ಯಾವುದು ಕೊಟ್ಟಿಲ್ಲ. ಜೊತೆಗೆ ಇವತ್ತು ಕೂಡ ಎರಡು I P ಒಗಳ ಲಿಸ್ಟಿಂಗ್ ಇದೆ. ಅವುಗಳನ್ನು ಕೂಡ ಅಬ್ಸರ್ವ್ ಮಾಡಿ ಯಾವ ರೀತಿ ಇರುತ್ತೆ ಅಂತ. ಜೊತೆಗೆ ಈ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ಇವತ್ತು ನಾಳೆ ಕೂಡ ಅಬ್ಸರ್ವ್ ಮಾಡಿ, ನಾಡಿದ್ದು ಕೂಡ ಅಬ್ಸರ್ವ್ ಮಾಡಿ ಡಿಸಿಷನ್ ತಗೊಳ್ಬಹುದು. ಇನ್ ಕೇಸ್ ಏನಾದ್ರೂ ಇಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬಂದ್ರೆ. ಬಿಸ್ನೆಸ್ ವೈಸ್ ಕಂಪನಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಎಜುಕೇಶನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಬಟ್ ಫ್ಯೂಚರ್ ಪರ್ಫಾರ್ಮೆನ್ಸ್ ಹೇಗಿರುತ್ತೋ ಗೊತ್ತಿಲ್ಲ. ಹಾಗಾಗಿ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. As of now decent premium ಇದೆ. ನಾಳೆ ನಾಡಿದ್ದು ಅಬ್ಸರ್ವ್ ಮಾಡಿ, ಬಹುಶಃ ನಾಡಿದ್ದು ಅಪ್ಲೈ ಮಾಡೋದು ಬೆಟರ್ ಇನ್ ಕೇಸ್ ಇಂಟ್ರೆಸ್ಟ್ ಇರೋರು. ನಿಮ್ಗೆ ಏನ್ ಅನ್ಸಿದೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಪ್ರೀಮಿಯಂ ಅಂತೂ ಎಂಟೂವರೆ ಪರ್ಸೆಂಟ್ ಇದೆ as of now Crizac I P O ಅದು. ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ. Company business wise last three years compare ಮಾಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಅದರಲ್ಲೇನು ಡೌಟ್ ಇಲ್ಲ ಕಂಪನಿ ಕೊಟ್ಟಿರುವಂತ ನಂಬರ್ಸ್ ಅನ್ನ ನೋಡಿದ್ರೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.